Hi friends, welcome back to my YouTube channel. Friends, ಇವತ್ತೊಂದು ರೆಸಿಪಿ ಮಾಡಿ ತೋರ್ಸತ್ತೀನಿ. ಏನಂದ್ರೆ garlic ಪೆಪ್ಪರ್ ರೈಸ್ ಮಾಡಿ ತೋರ್ಸತ್ತೀನಿ. ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಗಾರ್ಲಿಕ್ ಪೆಪ್ಪರ್ ರೈಸ್ ಮಾಡೋಕೆ ಏನೇನು ಬೇಕಂತ ಹೇಳ್ತೇನೆ ಬರ್ರಿ. ಮೊದಲಿಗೆ ಎಣ್ಣೆ ಹಾಕೋರಿ 2 ಟೇಬಲ್ ಸ್ಪೂನ್. ಆಮೇಲೆ ಸಾಸ್ಮಿ ಜೀರಿಗೆ ಹಾಕೋರಿ. ಆಮೇಲೆ ಹೆಚ್ಚಿಟ್ಕೊಂಡ್ರೆ ಬೆಳ್ಳುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೋರಿ. ಅದು ಕೆಂಪು ಕಲರ್ ಹಸಿ ವಾಸನೆ ಹೋಗೋ ಮಟ್ಟ ಫ್ರೈ ಮಾಡ್ಕೋರಿ. ಆಮೇಲೆ ಅದಕ್ಕೆ ಕರಿಬೇವು ಹಾಕೋರಿ. ಆಮೇಲೆ ಮತ್ತು ಅದಕ್ಕೆ ತೇಜ್ಪತ್ತ ಹಾಕ್ಕೊಂಡು ಸ್ವಲ್ಪ ಕೆಂಪು ಆಗೋ ಮಟ್ಟ ಅದನ್ನು ಫ್ರೈ ಮಾಡ್ಕೋರಿ. ಯಾಕಂದ್ರೆ ಹಸಿ ವಾಸನೆ ಫುಲ್ ಹೋಗ್ಬೇಕದು, ಅಂದ್ರೆ ಘಮ್ ವಾಸನೆ ಬರತ್ತೆ. ಮತ್ತು ಅದಕ್ಕೆ ಗೋಡಂಬಿ ಹಾಕ್ಕೊಳ್ರಿ. ಗೋಡಂಬಿ ಇದಕ್ಕಂದ್ರೆ ಟೇಸ್ಟಿನ ಸಲುವಾಗಿ ಹಾಕ್ಕೋಬೇಕು. ಬೇಕಿದ್ರೆ ಹಾಕೋರಿ, ಬ್ಯಾಡಂದ್ರೆ ಇಲ್ಲ. ನನಗೆ ಗೋಡಂಬಿ ಇಷ್ಟ, ಅದಕ್ಕೆ ನಾನು ಅದನ್ನು ಹಾಕ್ಕೊಳತ್ತೀನಿ ಅಷ್ಟೆ. ಆಮೇಲೆ ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ ಹಾಕೋರಿ. ಈರುಳ್ಳಿ ಸ್ವಲ್ಪ ಸ್ವಲ್ಪ ಹಾಕೋರಿ, ಭಾಳ ಏನು ಹಾಕೋದು ಬೇಕಾಗಿಲ್ಲ, ಸ್ವಲ್ಪ ಹಾಕೋರಿ, ಅಂದ್ರೆ ಟೇಸ್ಟ್ ಚಲೋ ಅನಿಸುತ್ತೆ. ಅದು ಫುಲ್ ಗೋಲ್ಡನ್ ಕಲರ್ ಬರ್ಬೇಕು ನೋಡಿರಿ, ಫುಲ್ ಕೆಂಪು ಕಲರ್ ಆಗೋ ಮಟ್ಟ ಫ್ರೈ ಮಾಡ್ಕೋರಿ. ಅದನ್ನು ಹಸಿ ವಾಸನೆ ಹೋಗ್ಬೇಕು ರೀ ಉಳ್ಳಾಗಡ್ಡಿ. ಹಸಿ ವಾಸನೆ ಹೋದ್ರೆ ಏನು ಚಲೋ ಅನಿಸ್ತೈತೆ ತಿನ್ನಾಕ. ಒಂದ್ಸಲ ಟ್ರೈ ಮಾಡಿರಿ, ಚಲೋ ಐತಿ ರೆಸಿಪಿ. ಮತ್ತು ಇದಕ್ಕೆ ಹೆಚ್ಚಿಟ್ಕೊಂಡಿರೋಂಥ ಟೊಮೆಟೊ ಹಾಕೋರಿ. ಸಣ್ಣಗೆ ಹೆಚ್ಚಿಟ್ಕೋರಿ, ಹಣ್ಣಾಗಿದ್ದು ಟೊಮೆಟೊ ಹಾಕ್ರಿ, ಯಾಕಂದ್ರೆ ಜಲ್ದಿ ಗೋಲ್ಡನ್ ಕಲರ್ ಫ್ರೈ ಆಗತ್ತದ. ಅದಕ್ಕೆ ಅದು ಕೆಂಪಗಾಗೋ ಮಟ್ಟ ಹುರ್ಕೊಂಡು ಆಮೇಲೆ ಅದಕ್ಕೆ ಸ್ವಲ್ಪ ಫುಲ್ ಕಲರ್ ಬರೋ ಮಟ್ಟ ಅದನ್ನು ಫ್ರೈ ಮಾಡ್ಕೊರಿ. ಕಲರ್ ಆದಮೇಲೆ ನೋಡಿರಿ ಫುಲ್ ಎಲ್ಲ ಅದು ಗೋಲ್ಡನ್ ಕಲರ್ ಆಗೈತಿ. ಆದಮೇಲೆ ಅದಕ್ಕೆ ಧನಿಯಾ ಪೌಡ್ರ್ ಹಾಕೋರಿ 1 ಟೇಬಲ್ ಸ್ಪೂನ್. ಗರಂ ಮಸಾಲ ಹಾಕೋರಿ ಒಂದು ಅರ್ಧ ಟೇಬಲ್ ಸ್ಪೂನ್. ಹಾಕ್ಕೊಂಡು ಫ್ರೈ ಮಾಡ್ಕೊರಿ. ಆಮೇಲೆ ಅದಕ್ಕೆ ಸ್ವಲ್ಪ ಸ್ವಲ್ಪ ಹಿಂಗೆ ಹಾಕ್ಕೊಳ್ರಿ, ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತ ಕಡಿಮೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪುಡಿ ಹಾಕ್ಕೊಳ್ರಿ. ಆಮೇಲೆ ಇಷ್ಟು ಕುಡಿಸಿ ಫ್ರೈ ಮಾಡಿರಿ. ಆಮೇಲೆ ಲಾಸ್ಟಿಗೆ ಪೆಪ್ಪರ್ ಪೌಡ್ರ್ ಹಾಕೋರಿ. ಅದಾದಮೇಲೆ ಫುಲ್ಲಿಗೆ ಅದನ್ನು ಹಸಿ ವಾಸನೆ, ಅದು ಪೆಪ್ಪರ್ದು ವಾಸನೆ ಹೋಗೋ ಮಟ್ಟ ಫ್ರೈ ಮಾಡ್ಕೊಂಡು ನೆಕ್ಸ್ಟ್ ಅದಕ್ಕೆ 1 ಟೇಬಲ್ ಸ್ಪೂನ್ ನಿಮ್ಗೆ ಎಷ್ಟು ಬೇಕು ನೋಡಿರಿ ಅಷ್ಟು ಖಾರ ಹಾಕೋರಿ. ಹಾಕ್ಕೊಂಡು ಫುಲ್ ಅದನ್ನೆಲ್ಲ ಫುಲ್ ಫ್ರೈ ಮಾಡ್ಕೊರಿ. ನೆಕ್ಸ್ಟ್ ಅದಕ್ಕೆ ಒಂದು ಸಣ್ಣ ವಾಟೆಯಿಂದ ಒಂದು ವಾಟೆ ನೀರು ಹಾಕ್ಕೊಳ್ರಿ. ಸಣ್ಣ ಟೀ ಕುಡಿ ವಾಟೆ ಇರುತ್ತಲ್ಲ ರೀ, ಅಷ್ಟೆ ಸಾಕು. ಹಾಕ್ಕೊಂಡು ಅದು ಫುಲ್ ಎಲ್ಲ ಕುದಿಬೇಕು. ಕುದಿ ಬರೋ ಮಟ್ಟ ವೇಟ್ ಮಾಡಿರಿ. ಅದೆಲ್ಲ ಕುದಿ ಬಂದಮೇಲೆ ರೈಸ್ ಹಾಕ್ಕೊಂಡು ಫುಲ್ ಅದನ್ನು ಕಲಸ್ಕೋರಿ.
ಫುಲ್ ಎಲ್ಲ ರೈಸ್ ಹಾಕೊಂಡು ಕಲಸ್ಕೊಂಡ್ರಂದ್ರೆ ಅದಕ್ಕೆ ಎಷ್ಟು ಬೇಕಾಕೈತೆ ನೋಡಿ ಅಷ್ಟೇ ಹಾಕೋರಿ ರೈಸ್. ಮತ್ತು ಭಾಳ ಹಾಕೊಂಡ್ರೆ ಸರಿ ಆಗಲ್ಲ. ನಾ ಹಾಕೊಂಡೀನಿ, ಒಂದು ಇಬ್ಬರು ಮೂರು ಮಂದಿಗೆ ಆಗೋಷ್ಟು ಮಾಡಿ ತೋರ್ಸಾತೀನಿ ನೋಡಿರಿ. ಒಂದ್ಸಲ ಟ್ರೈ ಮಾಡಿರಿ, ರೆಸಿಪಿ ಭಾಳ ಚಲೋ ಐತ್ರಿ. ನಾ ತಿಂದು ಹೇಳಿದ್ವಿ. ಆಮೇಲೆ ಅದಕ್ಕೆ ಕೊತ್ತಂಬರಿ ಹಾಕಿ ಇದ್ರೆ ಮುಗೀತು. ನಮ್ಗೆ ಈಗ ತಿನ್ನಾಕ ಗಾರ್ಲಿಕ್ ಪೆಪ್ಪರ್ ರೈಸ್ ರೆಡಿ.
ನೋಡ್ರಿ ಫ್ರೆಂಡ್ಸ್, ರೆಡಿ ಆಯ್ತು ನಮ್ದು.
ನೋಡ್ರಿ, ಹಿಂಗೆ ರೆಡಿ ಮಾಡೀನಿ.
ರೈಸ್.
ಆಮೇಲೆ ನಮ್ಮ ಸಿದ್ಯಾ ಕೊಟ್ಟೀನಿ, ಏನಂತ ನೋಡೋಣ್ರಿ.
ಬರ್ರಿ.
ಸಾರಿ, ಸಿದ್ಯಾ ಅಂದೆ.
ತಗೋ, ನಾನು ರೈಸ್ ಮಾಡೀನಿ.
ನಮ್ಗೆ ಹಂಗೆ ರೂಢಿ ಅದ್ರ ಕರ್ದು ಈಗ ಹೇಳ್ತಾನ್ರಿ ನೋಡ್ರಿ, ಹೆಂಗಾಗೈತೆ ಅಂತ ಹೇಳ್ತಾನೆ.
ತಿಂದು ಹೇಳ ಹೆಂಗೈತಂತ. ತಿನ್ನಾತಾನ ನೋಡೋಣ ಏನಂತಾನೆ. ಹೆಂಗಾಗೈತಪ್ಪ?
ರೈಸ್ ಅಂತೂ ಖತರ್ನಾಕ್ ಆಯ್ತು. ನೀವು ನಾಷ್ಟ ಮಾಡ್ಕೊಂಡು ಹಿಂಗೆ ತಿನ್ರಿ.